ಐದು ವರ್ಷಗಳ ಹೆಮ್ಮೆಯ ಹೋರಾಟ ಜಿಲ್ಲಾ ನ್ಯಾಯಾಲಯದಿಂದ ಸುಪ್ರೀಂ ಕೋರ್ಟ್ವರೆಗೆ. ಒಂದು ಸಣ್ಣ ಭಾರತೀಯ ಬ್ರ್ಯಾಂಡ್ ಐವತ್ಮೂರು ಡಾಲರ್ಸ್ ಬಿಲಿಯನ್ ದೈತ್ಯನನ್ನು ಹೇಗೆ ಸೋಲಿಸಿತು ಎಂಬುದು ಇಲ್ಲಿದೆ. ಎರಡು ಸಾವಿರ ಇಪ್ಪತ್ತರಲ್ಲಿ ಬ್ಲೆಂಡರ್ಸ್ ಪ್ರೈಡ್ ತಯಾರಕರಾದ ಜಾಗತಿಕ ದೈತ್ಯ ಪೆರ್ನೋಡ್ ರಿಕಾರ್ಡ್, ಇಂದೋರ್ ಮೂಲದ ಜೆಕೆ ಎಂಟರ್‌ಪ್ರೈಸಸ್ ಅನ್ನು ಅದರ ವಿಸ್ಕಿ ಬ್ರಾಂಡ್ ಲಂಡನ್ ಪ್ರೈಡ್ ಕುರಿತು ನ್ಯಾಯಾಲಯಕ್ಕೆ ಎಳೆದಿದೆ. ಪ್ರೈಡ್ ಪದವನ್ನು ಬಳಸುವುದು ಟ್ರೇಡ್‌ಮಾರ್ಕ್ ಉಲ್ಲಂಘನೆಯಾಗಿದೆ ಎಂದು ಆರೋಪಿಸಿ ಬ್ರ್ಯಾಂಡ್ ಅನ್ನು ಮುಚ್ಚುವಂತೆ ಒತ್ತಾಯಿಸಿತು. ಐದು ವರ್ಷಗಳ ನಿರಂತರ ಹೋರಾಟದಲ್ಲಿ ಹೆಚ್ಚಿನ ಸ್ಥಳೀಯ ವ್ಯವಹಾರಗಳು ಜಾಗತಿಕ ದೈತ್ಯರಿಗೆ ಶರಣಾದಾಗ ಜೆಕೆ ಎಂಟರ್‌ಪ್ರೈಸಸ್ ಹೋರಾಡಿತು. ಜಿಲ್ಲಾ ನ್ಯಾಯಾಲಯದಲ್ಲಿ ಗೆದ್ದಿತು, ಹೈಕೋರ್ಟ್‌ನಲ್ಲಿ ಮತ್ತೆ ಗೆದ್ದಿತು ಮತ್ತು ಅಂತಿಮವಾಗಿ ಭಾರತದ ಸುಪ್ರೀಂ ಕೋರ್ಟ್ಗೆ ಹೋರಾಟವನ್ನು ತೆಗೆದುಕೊಂಡು ಹೋಯಿತು. ಹದಿನಾಲ್ಕು ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದು ರಂದು ಪ್ರೈಡ್ ಒಂದು ಸಾಮಾನ್ಯ ಪದವಾಗಿದ್ದು, ಯಾವುದೇ ಒಂದೇ ಕಂಪನಿ ಅದನ್ನು ಸ್ವಂತವಾಗಿ ಹೊಂದಲು ಸಾಧ್ಯವಿಲ್ಲ ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತು. ಯಾವುದೇ ಜಾಗತಿಕ ದೈತ್ಯ ಭಾರತದ ಸ್ವದೇಶಿ ಬ್ರ್ಯಾಂಡ್ಗಳನ್ನು ತುಳಿಯಲು ಸಾಧ್ಯವಿಲ್ಲ ಎಂಬ ಶಕ್ತಿಯುತ ಸಂದೇಶವನ್ನು ಇದು ಕಳುಹಿಸಿದೆ. ಈ ಪ್ರಕರಣವು ಭಾರತಕ್ಕಾಗಿ ನಿರ್ಮಿಸುವ ನನ್ನ ಸಂಕಲ್ಪವನ್ನು ಬಲಪಡಿಸುತ್ತದೆ ಮತ್ತು ಸ್ವದೇಶಿ ಉದ್ಯಮಿಗಳು ಜಾಗತಿಕ ವೇದಿಕೆಯಲ್ಲಿ ಎತ್ತರವಾಗಿ ನಿಲ್ಲಬಲ್ಲರು ಎಂಬುದನ್ನು ಸಾಬೀತುಪಡಿಸುತ್ತದೆ ಎಂದು ಜೆಕೆ ಲಿಕ್ಕರ್ಸ್ನ ನಿರ್ದೇಶಕ ಕರಣ್ವೀರ್ ಸಿಂಗ್ ಛಾಬ್ರಾ ಹೇಳುತ್ತಾರೆ. ನ್ಯಾಯವು ಸ್ವಂತಿಕೆಯನ್ನು ರಕ್ಷಿಸುತ್ತದೆ ಮತ್ತು ಚಿಕ್ಕವರೂ ಕೂಡ ಅತಿದೊಡ್ಡವರನ್ನು ಸೋಲಿಸಲು ಏಳಬಹುದು ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ.